ಆದ ತಕ್ಷಣನೇ ಈಗೇನು ಮಂತ್ರಿ ಮಂತ್ರಿ ಅಂದ್ಕೊಂಡಿದ್ದಾರೆ, ಮಂತ್ರಿ ಇರಲ್ಲ. ಕೆ ಎಚ್ ಮುನಿಯಪ್ಪ ಮಂತ್ರಿ ಇರಲ್ಲ. ದಲಿತರು ಮುಖ್ಯಮಂತ್ರಿ ಆಗ್ಬೇಕಂತ ಇಷ್ಟು ಹೋರಾಟ ಮಾಡ್ತಾರಲ್ಲ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೊಬ್ಬ ದಲಿತ ಮುಖ್ಯಮಂತ್ರಿ ತನ್ನ ಮುಂದೆ ಆಗ್ಲಿಕ್ಕೆ ಅವರು ಬಿಡಲ್ಲ. ಅವರ ಮಗ ಮಾತ್ರ ಏನಾದರೂ ಆದ್ರೆ ಅವ್ರ ಮಗನಿಗೆ ಮಾತ್ರ ಅವ್ರ ಹತ್ರ ಅವಕಾಶ ಇಲ್ಲ, ನಾನೇ ಮುಖ್ಯಮಂತ್ರಿ ಆಗಬೇಕು, ಆಗಿಲ್ಲ ಅಂದ್ರೆ ನನ್ನ ಮಗನ್ನೇನಾದರೂ ಮಾಡಬೇಕೇ ಹೊರತು ಇನ್ನೊಬ್ಬ ದಲಿತ ಆ ಜಾಗದಲ್ಲಿ ಆಗಬಾರ್ದು ಅನ್ನೋದು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ತೀರ್ಮಾನ. ಬೇಕಾದ್ರೆ ನೀವು ನೋಡ್ತಾ ಇರಿ, ಎಲ್ಲರನ್ನೂ ತೆಗೆದು ಅವ್ರನ್ನ ಮುಖ್ಯಮಂತ್ರಿನೂ ಇಲ್ಲ ಉಪಮುಖ್ಯಮಂತ್ರಿನೇ ಮಾಡ್ತಾರೆ ಹೊರತು ಅವ್ರನ್ನ ಇಷ್ಟು ಜನ ನೀವು ತೆಗಿತೀರಲ್ಲ. ಈಗ ಪ್ರಿಯಾಂಕ್ ಖರ್ಗೆ ಅವ್ರನ್ನ ತೆಗೆದು ಬಿಡಿ ಕಬ ಇದರಿಂದ ಕ್ಯಾಬಿನೆಟ್ಟಿಂದ ನಾನು ನೋಡ್ತೀನಿ, ನಿಮ್ಮಿಂದ ಆಗಲ್ಲ. ಯಾಕೆ ಅಂತಂದರೆ ಈ ಕಾಂಗ್ರೆಸ್ ಅನ್ನೋದೇನೆ ದಲಿತ ವಿರೋಧಿ. ಈಗ ದಲಿತರಿಗೆ ಅಲ್ಲೊಂದು ಜಾಗ ಕೊಟ್ಟಿದ್ದೀರಿ ಅನ್ನೋ ಕಾರಣಕ್ಕೆ ಅವರೇ ಹೇಳ್ತಾರಲ್ಲ, ಹೈಕಮಾಂಡ್ ನನ್ನ ಕೈಯಲ್ಲಿ ಏನಿಲ್ಲ, ನಾನು ಅಸಹಾಯಕ, ನನ್ನ ತುಟಿಗಳನ್ನು ಗಮ್ ಹಾಕಿ ಮೆತ್ತಿಬಿಟ್ಟಿದ್ದಾರೆ. ಯಾರು ಮೆತ್ತಿದ್ದವ್ರಿಗೆ? ನಾನು ಹೋಗಿ ಹೈಕಮಾಂಡ್ಗೆ ಹೇಳ್ತೀನಿ, A I C C high command. But ಅವ್ರು ಹೇಳೋದು ಯಾರಿಗೆ? ಯಾರು ಹೈಕಮಾಂಡು? ಅವ್ರು ಯಾರೋ ನಮ್ಮ ಅಸ್ಸಾಂ ಮುಖ್ಯಮಂತ್ರಿ ಹೇಳಿದ್ದಾರೆ, ಪಾಗಲ್ ದೊರೆ ಇದ್ದಾರಂತೆ ಅವ್ರ ಪಾರ್ಟಿಯಲ್ಲಿ. ಆ ಪಾಗಲ್ ದೊರೆ ಅಂತ ಹೇಳಿದ್ದಾರೆ. ಆ ಪಾಗಲ್ ದೊರೆನ ಹೈಕಮಾಂಡು? ಇಂಥ ಕಾಂಗ್ರೆಸ್ ಪಾರ್ಟಿ ಅಂತ ಒಂದು ಕೆಟ್ಟ ಪಾರ್ಟಿ ಈ ದೇಶದಲ್ಲಿ ಇರಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೆ ಮೊದಲೇ ಹೇಳ್ಬಿಟ್ಟಿದ್ದಾರೆ, ನಾವು ಪದೇ ಪದೇ ಹೇಳೋದು ಬೇಕಾಗಿಲ್ಲ. ಬಟ್ ಈ ದೇಶದ ಸಮಸ್ಯೆಗಳೆಲ್ಲವೂ ಇರೋದು ಕಾಂಗ್ರೆಸ್ ಇರೋದ್ರಿಂದ. ಪ್ರಜಾಪ್ರಭುತ್ವ ಅನ್ನೋದು ಅದಕ್ಕೆ ಬೆಲೆ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತು ಸರ್ವನಾಶ ಆಗುತ್ತೋ ಪ್ರಜಾಪ್ರಭುತ್ವಕ್ಕೆ ಆವತ್ತು ಬೆಲೆ ಬರುತ್ತೆ. ಯಾವತ್ತು ಕಾಂಗ್ರೆಸ್ ಸರ್ವನಾಶ ಆಗುತ್ತೋ ಆವತ್ತು ಈ ದೇಶದಲ್ಲಿ ಯಾವುದೇ ಯಾರಿಗೂ ಸಮಸ್ಯೆ ಇರೋದಿಲ್ಲ.
ಸರ್, ನೀವು ಕಾಂಗ್ರೆಸ್ ಬಗ್ಗೆ ಮಾತಾಡ್
ಯಾರು ಹೇಳಿದ್ರು ನಿಮಗಿದು? ಮಹೇಶ್ ಅವರು ತಿಂಡಿ ಕೊಡ್ಸಿದ್ರಲ್ಲಪ್ಪ ಇವರು, ಏ ಬೇಡ ಅನ್ನಕತ್ತದ ನಾನು. ನಮ್ಮ ಪಾರ್ಟಿಯವ್ರಿ ಅವರು, ಯತ್ನಾಳ್ ಅವರು ಈಗ ನಮ್ಮ ಪಕ್ಷ ಅಲ್ಲ, ಆದ್ರೂ ವಿಶ್ವಾಸದಿಂದ ಯಾರಾದ್ರೂ ಹೋದ್ರೆ ಏನು ತಪ್ಪಿಲ್ಲ. ಡೆಲ್ಲಿಗೆ ನಾನು ಹೋಗಲ್ವಾ? ವಿಜೇಂದ್ರ ಅವರು ಹೋದ್ವಾರ ಹೋಗಿ ಬಂದ್ರಲ್ಲ, ಇದು ಬಂಡಾಯ ಅಲ್ಲ. ಪಕ್ಷದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನಾವು ಎಲ್ಲರೂ ಒಗ್ಗಟ್ಟಿನಿಂದ ಈ ಕೆಟ್ಟ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಿದ್ದೀವಿ.
ನೀವು ಕೆಟ್ಟ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ, ನಿಮ್ಮ ರಾಜ್ಯಾಧ್ಯಕ್ಷರ ವಿರುದ್ಧ ಹೋರಾಟ ಮಾಡ್ತಾ ಇದಾರಲ್ಲ ಸರ್ ನಿಮ್ಮ ಪಕ್ಷದ ಮುಖಂಡ್ರೆ.
ಈಗ ನೋಡಿ, ಸಣ್ಣ ಪುಟ್ಟ ವಿಷಯಗಳಿದ್ರೆ ಅವರವರು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ತಾರೆ, ಅವೇನು ದೊಡ್ಡ ವಿಷಯಗಳೇ ಅಲ್ಲ.
ಅಧಿಕಾರ ಇದೆ ನಮ್ಮಲ್ಲಿ. ಏ ಮುಖ್ಯಮಂತ್ರಿ ನಾನಾಗ್ಬೇಕಂತಂತ ಯಾರನ್ನ ಹೇಳಿದ್ರು?
ರಾಜ್ಯಾಧ್ಯಕ್ಷರಾಗಬೇಕು ಅಂತ ಸರ್.
ಬರಕ್ಕೇಳಿ, ನನ್ನ ನಮ್ಮ ಹತ್ರ ಬರಕ್ಕೇಳಿ, ಯಾರು ರಾಜ್ಯಾಧ್ಯಕ್ಷ ಆಗಬೇಕು ನಾವೆಲ್ಲ ಸೇರ್ಕೊಂಡು ಕುತ್ಕೊಂಡು ತೀರ್ಮಾನ ಮಾಡಿ ನಾವು ರೆಕಮೆಂಡ್ ಮಾಡ್ತೀವಿ, ಬರಕ್ಕೇಳಿ.
ರಾಜ್ಯಾಧ್ಯಕ್ಷರ ಬದಲಾವಣೆ ಇಲ್ಲ ಸರ್ ಹಾಗಾದರೆ?
ಯಾರು ಹೈಕಮಾಂಡು ಏನು ತೀರ್ಮಾನ ಕೊಟ್ಟಿದೆಯೋ ಅದೇ ಅಲ್ವಾ? ಇದುವರೆಗೂ ಅಧ್ಯಕ್ಷರಾಗಿರೋ ಯಾರಾಗಿದ್ದಾರೆ? ವಿಜಯೇಂದ್ರ ಅವರು. ನಾವೆಲ್ಲ ಅವರ ನಾಯಕತ್ವದಲ್ಲಿ ಕೆಲಸ ಮಾಡ್ತಾ ಇಲ್ವಾ? ಪಾರ್ಟಿ ಕಟ್ತಾ ಇಲ್ವಾ? ಈ ಚಾಟಿ ಬೀಸ್ತಾ ಇಲ್ವಾ? ಹದಿನೇಳು ಹದಿನಾಲ್ಕು ಸೈಟ್ಗಳು ಕದ್ದಿದ್ರಲ್ಲ ಮುಖ್ಯಮಂತ್ರಿಗಳು, ವಾಪಸ್ ಕೊಡಿಸ್ಲಿಲ್ವಾ? ಐದು ಎಕರೆ ಏರ್ಪೋರ್ಟ್ ಹತ್ರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಫ್ಯಾಮಿಲಿ ಐದು ಎಕರೆ ಹೊಡ್ಕೊಂಡಿದ್ರಲ್ಲ, ವಾಪಸ್ ಕೊಡಿಸ್ಲಿಲ್ವಾ? ನೂರೆಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ್ದು ನುಂಗಿದ್ರಲ್ಲ, ಎಲ್ಲ ಅದನ್ನೆಲ್ಲ ಬಿಚ್ಚಿಡ್ಲಿಲ್ವಾ? ಯಾರ್ಯಾರು ಮಂತ್ರಿಗಳು ಜೈಲಿಗೆ ಕಳಿಸ್ಲಿಲ್ವಾ? ಎಮ್ ಎಲ್ ಎಗಳು ಹೋಗಿ ಜೈಲಲ್ಲಿ ಕುಳ್ತಿಲ್ವಾ? ಇದೆಲ್ಲ ಹೋರಾಟ ಅಲ್ವಾ? ಬಿ ಜೆ ಪಿ ಯಾರ ನೇತೃತ್ವದ ಇದೆಲ್ಲ ಮಾಡಿರೋದು? ಇದೇ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಷ್ಟು ಮಾಡಿದ್ದೀವಿ, ಎಲ್ಲ ಒಟ್ಟಾಗಿದ್ದೀವಿ.
ಮುಂದಿನ ಚುನಾವಣೆನ ಅವ್ರ ನೇತೃತ್ವದಲ್ಲಿ ನಡೆಯುತ್ತಾ?
ಆ
ಮುಂದಿನ ಚುನಾವಣೆನ ಅವ್ರ ನೇತೃತ್ವದಲ್ಲಿ ನಡೆಯುತ್ತಾ?
ನಾನು ಮೋದಿಯವ್ರನ್ನ ಕೇಳ್ಬಿಟ್ಟು ಹೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.